ಮಹಿಳೆ ಶವವನ್ನ ಕುಟುಂಬಸ್ಥರ ಗಮನಕ್ಕೆ ತರದೆ ಮರಣೋತ್ತರ ಪರೀಕ್ಷೆಗೆ ಕಳುಹಿಸಿರುವುದನ್ನ ಪ್ರಶ್ನಿಸಿ ಮೃತ ಮಹಿಳೆಯ ಸಂಬಂಧಿಕರು ತಾಲೂಕಿನ ಕೊಣನೂರು ಪೊಲೀಸ್ ಠಾಣೆಯ ಬಳಿ ಜಮಾಯಿಸಿ ಪೊಲೀಸರ ವಿರುದ್ಧ ವಾಗ್ವಾದಕ್ಕಿಳಿದ ಘಟನೆ ನಡೆದಿದೆ. ಸಾಲಿಗ್ರಾಮ ತಾಲೂಕಿನ ಮಹಾದೇವಿ ಎಂಬುವವರ ಶವವು ಸೋಮವಾರ ತಾಲೂಕಿನ ರಾಮನಾಥಪುರ ಹೋಬಳಿಯ ಬೆಟ್ಟಸೋಗಿ ಬಳಿ ಕಾವೇರಿ ನದಿಯಲ್ಲಿ ಸಿಕ್ಕಿದ್ದು, ಈಕೆಯನ್ನ ದೊಡ್ಡಮಗ್ಗೆ ಹೋಬಳಿಯ ಸಿಬಳಿಯ ಕುಮಾರ್ ಎಸ್ಬಿ ಎಂಬುವವರಿಗೆ ಕಳೆದ ಮೂರು ವರ್ಷದ ಹಿಂದೆ ಮದುವೆ ಮಾಡಿಕೊಡಲಾಗಿತ್ತು ಎನ್ನಲಾಗಿದೆ. ಮೃತ ಮಹಾದೇವಿ ತನ್ನ ಗಂಡ ಕುಮಾರ್ ವಿರುದ್ಧ ಕಳೆದ ನವೆಂಬರ್ ಹದಿನಾಲ್ಕರಂದು ಸಾಲಿಗ್ರಾಮ ಸಮೀಪದ ಕರ್ಪೂರವಳ್ಳಿ ತನ್ನ ತಾಯಿಯ ಮನೆಯಿಂದ ಕೊಣನೂರು ಪೊಲೀಸ್ ಠಾಣೆಯಲ್ಲಿ ದೂರು ನೀಡುವುದಾಗಿ ಮಗುವಿನೊಂದಿಗೆ ಬಂದಿದ್ದವಳು ಇದುವರೆಗೂ ನಾಪತ್ತೆಯಾಗಿದ್ದಾಳೆ ಎಂದು ಸಾಲಿಗ್ರಾಮ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಸೋಮವಾರ ಬೆಳಿಗ್ಗೆ ಮಹಾದೇವಿಯ ಶವವು ಕಾವೇರಿ ನದಿಯಲ್ಲಿ ಸಿಕ್ಕ ನಂತರ ಮಧ್ಯಾಹ್ನದ ವೇಳೆಗೆ ಬಂದ ಮೃತ ಮಹಿಳೆಯ ಸಂಬಂಧಿಕರು ಮೃತದೇಹವು ಇಲ್ಲದಿರುವುದನ್ನ ತಿಳಿದು ಆಕ್ರೋಶಗೊಂಡು ಪೊಲೀಸರೊಂದಿಗೆ ತಮ್ಮ ಅನುಮತಿ ಇಲ್ಲದೆ ಶವವನ್ನ ಎಲ್ಲಿ ಕೊಂಡೊಯ್ದಿದ್ದೀರಿ ಎಂದು ಪ್ರಶ್ನಿಸುತ್ತಾ ವಾಗ್ವಾದಕ್ಕಿಳಿದ್ರು. ಈ ಕುರಿತು ಮಾತನಾಡಿದ ಮೃತ ಮಹಿಳೆಯ ತಮ್ಮ, ನಮ್ಮ ಅಕ್ಕ ಮಹಾದೇವಿಗೆ ಗಂಡನ ಮನೆಯಲ್ಲಿ ಹಲ್ಲೆ ಮತ್ತು ಕಿರುಕುಳ ಹೆಚ್ಚಾದ ಹಿನ್ನೆಲೆಯಲ್ಲಿ ಅನೇಕ ಬಾರಿ ಕೊಣನೂರು ಪೊಲೀಸ್ ಠಾಣೆಗೆ ದೂರು ನೀಡಲು ಬಂದರೂ ದೂರು ದಾಖಲಿಸಿಕೊಳ್ಳದೆ ನಿರ್ಲಕ್ಷಿಸಿದ್ರಿಂದ ನನ್ನಕ್ಕ ನೀರು ಪಾಲಾಗಿದ್ದಾಳೆ, ಮಗುವು ನಾಪತ್ತೆಯಾಗಿದೆ, ಮಗುವನ್ನ ಹುಡುಕಿಕೊಟ್ಟು ಸಾವಿಗೆ ನ್ಯಾಯ ಕೊಡಿಸಬೇಕು ಎಂದು ಒತ್ತಾಯಿಸಿದ್ರು. ಒಮ್ಮೆ ನಮ್ಮ ಭಾವ ನಮ್ಮ ಅಕ್ಕನಿಗೆ ತಾನೇ ವಿಷ ಕುಡಿಸಿ ಆಸ್ಪತ್ರೆಗೆ ದಾಖಲಿಸಿದ್ದು, ಆಗಲೂ ಸಹ ನಾವು ಗ್ರಾಮಸ್ಥರ ಮಾತಿಗೆ ಗೌರವ ಕೊಟ್ಟು ಸುಮ್ಮನಿದ್ದೆವು. ಕೆಲ ದಿನಗಳ ನಂತರ ಮತ್ತೆ ಹಲ್ಲೆ ನಡೆಸಲು ಪ್ರಾರಂಭಿಸಿದ ನಂತರ ಮತ್ತೆ ಠಾಣೆಗೆ ಬಂದಾಗ ಪೊಲೀಸರು ದೂರು ದಾಖಲಿಸಿಕೊಳ್ಳಲು ನಿರಾಕರಿಸಿದ್ರಿಂದ ಮನನೊಂದು ನದಿಗೆ ಹಾರಿದ್ದಾಳೆ ಎಂದು ಆರೋಪಿಸಿದ್ದಾರೆ. ನನ್ನ ಅಕ್ಕ ಬಂದಾಗ ಅವಳನ್ನ ಏಕವಚನದಲ್ಲಿ ನಿಂದಿಸಿ, ನಾನು ಬಂದಾಗಲೂ ದೂರು ತೆಗೆದುಕೊಳ್ಳುವುದಿಲ್ಲ ಎಂದು ಏಕವಚನದಲ್ಲಿ ನಿಂದಿಸುತ್ತಾರೆ ಎಂದು ತಿಳಿಸಿದ್ದಾರೆ. ಮಹಿಳೆಯು ಬರೆದಿಟ್ಟಿರುವ ಡೆತ್ ನೋಟ್ ಸಿಕ್ಕಿದ್ದು, ಸಾವಿಗೂ ಮುನ್ನ ಆಕೆ ಮಾಡಿರುವ ವಿಡಿಯೋ ಸಹ ಸಿಕ್ಕಿದೆ. ಶವವು ಕೊಣನೂರು ಆಸ್ಪತ್ರೆಯ ಶವಾಗಾರದಲ್ಲಿದೆ ಎಂಬ ಮಾಹಿತಿ ಪೊಲೀಸರು ತಿಳಿಸಿದ ನಂತರ ಸಂಬಂಧಿಕರ ಆಕ್ರೋಶ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಯಿತು.
ಅಲ್ಲ, ನಿಮ್ಮ ಕಾರ್ ಇಟ್ಕೊಂಡಿದ್ರೆ ನ್ಯಾಯ ತೋರಿಸಿ ಅಂತ ನೀವು ಹೆಂಗೆ ಆಂಬುಲೆನ್ಸ್ ಕಳ್ಸಿದ್ರಿ ನೀವು? ನಮ್ ಕೇಳಿದ್ರೆ ಆಂಬುಲೆನ್ಸ್ ಹೆಂಗ್ ಕಳ್ಸಿದ್ರಿ? ಏನು ಬೇಕಾಗಿಲ್ಲ ನಮ್ಗೆ, ಆಂಬುಲೆನ್ಸ್ ತೋರಿಸಿ ನಮ್ಗೆ. ಬಾಡಿ ನಮ್ದು, ನಂದು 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 ಬಾಡಿ.
ಮಾಡಿಲ್ಲ, ಅವ್ಳಿಗೆ ಯಾವುದೇ ರೀತಿ ನ್ಯಾಯ ಕೊಡಿಸಿಲ್ಲ. ಇವ್ರು ನ್ಯಾಯ ಕೊಟ್ಟಿದ್ರೆ ಈ ತರ ಪರಿಸ್ಥಿತಿ ಆಗಂಗೇ ಇಲ್ಲ ಅವರು. ಅಲ್ಲ ಏನು ಸರ್, ಇವರು ಈ ತರ ಇವಾಗ ಯಾವ ತರ ಇದ್ರೆ ಅವಾಗ ರೆಸ್ಪಾನ್ಸ್ ಮಾಡಿದ್ರೆ ಅವ್ಳು ಈ ತರ ಆಗಂಗೇ ಇಲ್ಲ.
ಅವತ್ತು ಸಾವೇ ಇಲ್ಲ ಸರ್ ಅವ್ರಿಗೆ. ಇವ್ರು ಸರಿಯಾದ ರೀತಿ ತಗೊಂಡಿದ್ರು ಕಂಪ್ಲೇಂಟ್, ಅವ್ರು ಸಾವೇ ಇಲ್ಲ ಇವತ್ತು.
ಅವತ್ತೇ ಎಫ್ I R ಎಲ್ಲ ಮಾಡಿದ್ರೆ ಅವನ ಮೇಲೆ ಕರೆಕ್ಟಾಗಿ ಅವಳು ಹೊಡೆದು ಅವಳ ಮೇಲೆ ಅಲ್ಲೇ ಮಾಡಿದ್ರು ಏನು ಕೊಡ್ದಿದ್ದು ಏನು ಅಂತ ಒಂದು ಮಾತು ಕೇಳಲಿಲ್ಲ ಅವನ್ನ.
ಇವಾಗ ಬರ್ತಾರಲ್ಲ ಸರ್ ಎದ್ದು ಎಲ್ರು. ಅವತ್ ಎದ್ ನೋಡಿ ಯಾರು ಕೇಳಲೇ ಇಲ್ಲ.
ಅವರು ದುಡ್ಡು ಕೊಟ್ಟ ತಿನ್ನೋಕೆ ಹಿಂದ್ಗಡೆ ನಮ್ಮನ್ನ ಆ ಹುಡುಗಿನ ಹುಡುಗಿ ಕಳ್ಸಿದ್ರು ಇವರು. ಇದೆಲ್ಲ ಮಾಡ್ಬೋದಾ ಸರ್? ಇದು ಏನಿದು ದೇವಸ್ಥಾನ, ಇದು ನ್ಯಾಯಸ್ಥಾನ ಅಂದ್ರೆ ದೇವಸ್ಥಾನ ಇದ್ದಂಗೆ ಅದು.
ಪೋಸ್ಟ್ ಮಾರ್ಟಮ್ ಮಾಡಿಸ್ತೀನಿ ಅಂತ ಅಂದ್ಬಿಟ್ಟು ನಾವಿಲ್ದಾನೆ ಎಲ್ಲಿ ತಗೊಂಡ್ರೆ ಗೊತ್ತಿಲ್ಲ.
ಹಾಸನ ಕರ್ಕೊಂಡು ಹೋಗಿದ್ದಾರೆ.
ಒಟ್ಟಿನಲ್ಲಿ ಅಲ್ಲಿಂದ ಇಲ್ಲಿ ಬಂದಿಲ್ಲ ಗಾಡಿ. ಇಲ್ಲಿ ಸ್ಟೇಷನ್ ಹತ್ರ ಬರ್ತೆ ಬನ್ನಿ ಅಂತಂದ್ರು ನಮಗೆ, ಇಲ್ಲಿ
ಹಾಂ,
ಬಾಡಿ ಕೊಡಿ ಅಂತ ಕೇಳ್ತಿದೀವಿ ಈಗ ನಾವು.
ಬಂದಿಲ್ಲ.
ನಿಮಗೆ ಬಾಡಿ ಬೇಕು,
ಬಾಡಿ ಬೇಕು,
ಈಗ ಗಾಡಿ ಬೇಕು ಇಲ್ಲಿಗೆ.
ನಿಮಗೆ ಬಾಡಿ ಬೇಕೀಗ.
ಬಾಡಿ ಬೇಕು ಇವಾಗ.
ನ್ಯಾಯ
ಮಗು ಇಲ್ದೇನೆ ಬಾಡಿ ತಗೊಂಡ್
ಇದ್ದಾಗಲೂ ನ್ಯಾಯ ಕೊಟ್ಟಿಲ್ಲ, ಈಗಲೂ
ದೋಸ್ಕೊಡ್ಬೇಕು, ಬಾಡಿ ಬೇಕು ನಮ್ಗೆ.
ಹೋಗಂಗಿಲ್ಲ ಅವ್ರು.
ನ್ಯಾಯ ಇಲ್ಲ ನಮಗೂ. ಅಲ್ಲಿಂದ ಸುಳ್ಳು ಸ್ಟೇಷನ್ ಹತ್ರ ಬನ್ನಿ ಅಂತ ಅಂದ್ಬಿಟ್ಟು ಅಲ್ಲ, ನಮ್ಗೆ ಹೇಳ್ದೆ ಕೇಳಿದ್ರೆ ಅದು ಹೆಂಗ್ ತಗೊಂಡ್ರು ಸರ್?
ಹೆಂಗ್ ತಗೊಂಡೋದ್ರು ಬಾಡಿಯ ಅಲ್ವಾ ಸರ್?
ನ್ಯಾಯ ತೀರ್ಮಾನ ಆಗಿ ಆಮೇಲೆ ಪೋಸ್ಟ್ ಮಾರ್ಟಮ್ಗೆ ಹೋಗ್ಬೇಕು. ಇಲ್ಲಿ ನ್ಯಾಯ ತೀರ್ಮಾನ ಆಗಂಟು ಇವತ್ತಾಯ್ತದೋ ನಾಳೆಗೆ ಆಯ್ತದೋ ಅದು ಎಷ್ಟು ಸರ್ ಅಲ್ಲಿ
ಈಗ ಬಾಡಿ ಹಿಂಭಾಗದಲ್ಲೇ ಬಂದಿದ್ದೀವಿ ನಾವು. ಬಂದ್ಮೇಲೆ ಅವರು ಮಾಹಿತಿ ಇಲ್ದಾನೆ ನಮಗೆ ಹೆಂಗ್ ತಗೊಂಡೋದ್ರು ಅದು ಮೇನು.
ನಮಗೆ ಸುಳ್ಳು ಹೇಳ್ಬಿಟ್ಟು ಇವ್ರು ಏನೇನೋ ಮಾಡೋದ ಮಾಡಕ್ ಹೋದ್ರೆ. ಮಹಾದೇವ್ ಅಂತ.
ಮಹಾದೇವ.